ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕುಂಕುಮಾಂಕಿತ ವರ್ಣಾಯ ಕುಂದೇಂದು ಧವಳಾಯ ಚ ವಿಷ್ಣುವಾಹನ ನಮಸ್ತುಭ್ಯಂ ಪಕ್ಷಿರಾಜಾಯತೆ ನಮಃ. ಶ್ರೋತೃಗಳಿಗೆ ಸಾರೋದ್ಧಾರ ಗರುಡ ಪುರಾಣ ವ್ಯಾಖ್ಯೆಯಲ್ಲಿ ಅಪರ ಕಾರ್ಯಗಳು ಹಾಗೂ ಆ ಸಂದರ್ಭದಲ್ಲಿ ಪುತ್ರನಾದವನು ಅಥವಾ ಸಂಬಂಧಿಯು ಮರಣ ಹೊಂದಿದವನಿಗೆ ಮಾಡಬೇಕಾದ ಕ್ರಿಯಾ ಸಂಸ್ಕಾರಗಳು ಹಾಗೂ ದಾನ ಧರ್ಮಗಳ ಕುರಿತಾದ ನಿರೂಪಣೆಯನ್ನು ಮಾಡುವ ಎಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ಪುನಃ ಗರುಡನು ಪ್ರಶ್ನೆ ಮಾಡುತ್ತಾನೆ, ಪುಣ್ಯಾತ್ಮನು ಮರಣಪಟ್ಟರೆ ಮಕ್ಕಳು ಯಾವ ರೀತಿಯಿಂದ ಸಂಸ್ಕಾರವನ್ನು ಮಾಡಬೇಕು, ಆ ವಿಧಾನವನ್ನು ನನಗೆ ಹೇಳು ಎಂದನು. ಅದಕ್ಕೆ ಪರಮಾತ್ಮನು ಹೇಳಲಾರಂಭಿಸಿದನು, ನೀನು ಕೇಳಿದ ಪ್ರಶ್ನೆಯು ಸಜ್ಜನರಿಗೆ ಹಿತಕರವಾದದ್ದು. ಧಾರ್ಮಿಕರು ಮಾಡಬೇಕಾ ಮಾಡತಕ್ಕ ಕರ್ತೃತ್ಯವನ್ನು ನಿನಗೆ ಹೇಳುತ್ತೇನೆ. ಪುಣ್ಯಾತ್ಮನು ವಾರ್ಧಕ್ಯಾವಸ್ಥೆಯಲ್ಲಿ ತನ್ನಲ್ಲಿ ಇರತಕ್ಕ ಆಧಿವ್ಯಾಧಿಗಳನ್ನು ಕಂಡು ಗ್ರಹಗಳ ಅನಿಷ್ಟ ಸ್ಥಿತಿಯನ್ನು ನೋಡಿ ಇಷ್ಟರವರೆಗೆ ಕಿವಿ ಮುಚ್ಚುವಾಗ ಕೇಳುವ ಪ್ರಾಣ ಶಬ್ದವು ನಿಂತದ್ದನ್ನು ತಿಳಿದು ತನ್ನ ಮರಣ ಕಾಲವು ಸಮೀಪಿಸಿತೆಂದು ಭಯ ಹೊಂದದೆ ತನ್ನ ಕೃತ್ಯದಲ್ಲಿ ತಾನು ಜಾಗರೂಕನಾಗಿ ತಾನು ತಿಳಿಯದು ತಿಳಿಯದೆ ಮಾಡಿದ ಪಾಪಗಳಿಗೆಲ್ಲ ಪ್ರಾಯಶ್ಚಿತ್ತವನ್ನು ಮಾಡಬೇಕು. ಮರಣ ಕಾಲವು ಸಮೀಪಿಸಿದಾಗ ಮೊದಲು ಸ್ನಾನವನ್ನು ಮಾಡಬೇಕು. ಶಾಲಗ್ರಾಮದಲ್ಲಿ ಇರತಕ್ಕ ವಿಷ್ಣುವಿನ ಪೂಜೆಯನ್ನು ಮಾಡಬೇಕು. ತುಳಸಿ, ಗಂಧ, ಪುಷ್ಪ, ಧೂಪ ದೀಪಗಳಿಂದಲೂ ಮೋದಕ, ಅಪೂಪ ಮೊದಲಾದ ನೈವೇದ್ಯಗಳಿಂದಲೂ ಹರಿಯನ್ನು ಪೂಜಿಸಿ ಭಕ್ಷ್ಯ ಭೋಜ್ಯ ದಾನ ದಕ್ಷಿಣಾದಿಗಳಿಂದ ಬ್ರಾಹ್ಮಣರನ್ನು ತೃಪ್ತಿಪಡಿಸಬೇಕು. ಅಷ್ಟಾಕ್ಷರ, ದ್ವಾದಶಾಕ್ಷರ ಮೊದಲಾದ ವಿಷ್ಣುವಿನ ನಾಮಗಳನ್ನು, ರುದ್ರಾಧ್ಯಾಯ ಮೊದಲಾದ ರುದ್ರ ನಾಮಗಳನ್ನು ಜಪಿಸಬೇಕು ಮತ್ತು ಜಪ ಮಾಡಿಸಬೇಕು. ವಿಷ್ಣುವಿನ ನಾಮ ಶ್ರವಣ ಸ್ಮರಣಗಳೆರಡು ಮನುಷ್ಯನ ಪಾಪ ಪರಿಹರಿಸುವವು. ಮರಣೋನ್ಮುಖನ ಬಳಿಗೆ ಬಂದು ಬಂಧುಗಳು ಯಾರೂ ದುಃಖಿಸಬಾರದು. ಆಗ ಪರಮಾತ್ಮನಾದ ನನ್ನ ಪವಿತ್ರ ನಾಮವನ್ನೇ ಹೇಳುತ್ತಾ ನನ್ನನ್ನೇ ಧ್ಯಾನಿಸಬೇಕು. ಪೂರ್ಣ ಗುಣವನ್ನು ತಿಳಿಸತಕ್ಕ ಮತ್ಸ್ಯ, ಕೂರ್ಮ, ವರಾಹ, ನರಸಿಂಹ, ವಾಮನ, ಪರಶುರಾಮ, ರಾಮಚಂದ್ರ, ಕೃಷ್ಣ, ಬುದ್ಧ, ಕಲ್ಕಿ ಮೊದಲಾದ ನನ್ನ ಅವತಾರ ನಾಮಗಳನ್ನು ಜ್ಞಾನಿಗಳು ಸರ್ವದಾ ಸ್ಮರಿಸತಕ್ಕದ್ದು. ರೋಗಿಯ ಸಮೀಪದಲ್ಲಿ ಈ ರೀತಿ ಯಾರು ಹೇಳುತ್ತಾರೋ ಅವರೇ ಬಂಧುಗಳು ಹೊರತು ದುಃಖ ಪಡುವವರಲ್ಲ. ಪರಮ ಮಂಗಲವಾದ ಕೃಷ್ಣ ಎಂಬ ಎರಡಕ್ಷರವು ಯಾರ ನಾಲಿಗೆಯಿಂದ ಬರುತ್ತದೋ ಅವನ ಕೋಟಿ ಪಾಪಗಳು ಕೂಡ ಭಸ್ಮವಾಗಿ ಹೋಗುತ್ತವೆ.
ಅನೇಕ ಪಾಪಗಳನ್ನು ಮಾಡಿದ ಅಜಾಮಿಳನಾದರೂ ಸಾಯುವ ಕಾಲದಲ್ಲಿ ಮಗನಿಗೆ ಇಟ್ಟಿರುವ ನಾರಾಯಣ ಎಂಬ ಹೆಸರಿನಿಂದ ಭಕ್ತಿಪೂರ್ವಕವಾಗಿ ಹರಿಯನ್ನು ಸ್ಮರಿಸಿ ಯಮನ ಪಾಶದಿಂದ ಬಿಡುಗಡೆಯಾಗಿ ಕ್ರಮದಿಂದ ವೈಕುಂಠವನ್ನು ಸೇರಿದನೆಂದ ಮೇಲೆ ಯಾವಾಗಲೂ ಶ್ರದ್ಧೆಯಿಂದ ಹರಿಯನ್ನು ಸ್ಮರಿಸಿ ಮರಣ ಕ್ಷಣದಲ್ಲಿಯೂ ಸ್ಮರಿಸಿದರೆ ಸದ್ಗತಿಯಾಗುವುದರಲ್ಲಿ ಏನು ಸಂದೇಹ? ದುಷ್ಟ ಮನಸ್ಸುಳ್ಳವರು ಕೂಡ ಹರಿಯನ್ನು ಸ್ಮರಿಸಿದರೆ ಪಾಪ ಹೋಗುವುದು. ಗೊತ್ತಿಲ್ಲದೆ ಬೆಂಕಿ ತಗುಲಿದರೂ ಕೂಡ ಬೆಂಕಿಯು ಸುಡುತ್ತದೆ. ಹರಿನಾಮಕ್ಕೆ ಎಷ್ಟು ಪಾಪವನ್ನು ಸುಡುವ ಶಕ್ತಿಯುಂಟೋ ಅಷ್ಟು ಪಾಪವನ್ನು ಮಾಡಲು ಪಾಪಿಯು ಸಮರ್ಥನಲ್ಲ. ಯಮನು ಕೂಡ ತನ್ನ ದೂತರಿಗೆ ಹೀಗೆಂದು ಉಪದೇಶಿಸಿದ್ದಾನೆ: ಹರಿಸ್ಮರಣೆಯನ್ನು ಮಾಡದ ಪರಲೋಕ ಧರ್ಮ ಧರ್ಮ ಜೀವ ಪರಮಾತ್ಮರೇ ಇಲ್ಲ. ಸ್ವರ್ಗ ನರಕಗಳಲ್ಲಿ ಈ ಲೋಕವೇ ಇರುವುದು ಎನ್ನುತ್ತಾ ಭಯವಿಲ್ಲದೆ ಸಕಲ ಭೋಗಗಳನ್ನು ಅನುಭವಿಸಿದ ನಾಸ್ತಿಕರನ್ನು ಮಾತ್ರ ಇಲ್ಲಿಗೆ ಕರೆತನ್ನಿರಿ. ಅಂದರೆ ಯಾರು ಪರಲೋಕ ಧರ್ಮ ಅಧರ್ಮ ಜೀವ ಪರಮಾತ್ಮ ಇವುಗಳಿಲ್ಲ, ಸ್ವರ್ಗ ನರಕಗಳಿಲ್ಲ, ಈ ಲೋಕವಷ್ಟೇ ಇರುವುದು ಎನ್ನುತ್ತಾ ಭಯವಿಲ್ಲದೆ ಸಕಲ ಭೋಗಗಳನ್ನು ಅನುಭವಿಸುವರು ಅಂತಹ ನಾಸ್ತಿಕರನ್ನು ಮಾತ್ರ ಇಲ್ಲಿಗೆ ಕರೆತನ್ನಿರಿ ಎಂದು ಸ್ವತಃ ಯಮಧರ್ಮನೇ ತನ್ನ ದೂತರಿಗೆ ತಿಳಿಸಿರುವನು. ಹರಿಸ್ಮರಣೆಯನ್ನು ಸತತವಾಗಿ ಮಾಡುವ ಪುಣ್ಯ ಮನುಷ್ಯ ಪುಣ್ಯ ಮನುಷ್ಯನನ್ನು ಕೇಶವನೇ, ಪರಮಾನಂದ ರಾಮನೇ, ನರ ಸಮೂಹಕ್ಕೆ ಆಶ್ರಯನಾದ ನಾರಾಯಣನೇ, ಕೃಷ್ಣ, ದಾಮೋದರ, ವಾಸುದೇವ, ಹರೇ, ಕಮಲಾಕ್ಷ, ವಾಸುದೇವ, ವಿಷ್ಣುವೇ, ಶ್ರೀಧರ, ಮಾಧವ, ಶಂಖ ಚಕ್ರಾದಿ ಆಯುಧವುಳ್ಳವನೇ, ನಿನ್ನನ್ನು ಮೊರೆಹೊಕ್ಕಿದ್ದೇನೆ ಇತ್ಯಾದಿ ರೀತಿಯಿಂದ ಯಾರು ಹರಿಭಕ್ತರೋ ಅವರನ್ನು ದೂರದಲ್ಲಿ ಬಿಟ್ಟು ಬಿಡಿ. ಅವರಲ್ಲಿ ಪಾಪವಿಲ್ಲ, ಅವರಿಗೆ ನರಕವಿಲ್ಲ. ಆದ್ದರಿಂದ ಅವರಿಗೆ ಪಾಶ ಹಾಕಬೇಡಿ. ಯಾವ ಸೊತ್ತಿನ ಅಭಿಮಾನವೂ ಇಲ್ಲದ ಭಕ್ತರಾದ ವಿರಕ್ತ ಸನ್ಯಾಸಿಗಳಿಂದ ಸೇವಿಸಲ್ಪಡುವ ನಾರಾಯಣನ ಪಾದಾರವಿಂದ ರಸದಲ್ಲಿ ಆಸಕ್ತರಲ್ಲದ ನರಕ ಮಾರ್ಗ ಸಂಸಾರ ಭೋಗದಲ್ಲಿಯೇ ಆಸಕ್ತರಾದ ದುಷ್ಟ ಜೀವರನ್ನು ಮಾತ್ರ ಇಲ್ಲಿಗೆ ಕರೆತನ್ನಿರಿ. ಆಗಾಗ್ಗೆ ಆದರೂ ಹರಿಗುಣವನ್ನು ಗಾನ ಮಾಡದ, ಹರಿಪಾದವನ್ನು ಸ್ಮರಿಸದ, ನಾರಾಯಣನಿಗೆ ತಲೆಯನ್ನು ಬಗ್ಗಿಸದ, ವೈಷ್ಣವ ಸತ್ಕರ್ಮವನ್ನು ಮಾಡದಿದ್ದ ದುಷ್ಟರನ್ನು ಎಳೆದು ತನ್ನಿರಿ ಎಂದು ದೂತರಿಗೆ ಯಮನು ಉಪದೇಶಿಸಿದನು. ಆದ್ದರಿಂದ ಹರಿನಾಮ ಸಂಕೀರ್ತನೆಯು ಮಹಾಪಾಪಗಳಿಗೂ ಪ್ರಾಯಶ್ಚಿತ್ತ ರೂಪವಾದದ್ದು.
ಜಗತ್ತಿಗೆ ಮಂಗಲಕರವಾದದ್ದು. ಇಷ್ಟೇ ಅಲ್ಲ, ಎಷ್ಟು ಇತರ ಪ್ರಾಯಶ್ಚಿತ್ತಗಳನ್ನು ಮಾಡಿದರೂ ಕೂಡ ವಿಷ್ಣುವಿನಲ್ಲಿ ಭಕ್ತಿ ಇಲ್ಲದಿದ್ದರೆ ಎಷ್ಟು ಪವಿತ್ರ ತೀರ್ಥಗಳಿಂದಲೂ ಅಭಿಷೇಕ ಮಾಡಿದರೂ ಕೂಡ ಮದ್ಯದ ಗಡಿಗೆ ಹೇಗೆ ಶುದ್ಧವಾಗುವುದಿಲ್ಲವೋ ಹಾಗೆ ದುರ್ಬುದ್ಧಿಯನ್ನು ಶುದ್ಧ ಮಾಡುವುದಿಲ್ಲ. ಕೃಷ್ಣನಾಮ ಸಂಕೀರ್ತನೆಯಿಂದ ಪಾಪವು ಭಸ್ಮವಾಗಿ ನರಕವನ್ನು ನೋಡುವುದಿಲ್ಲ. ಸ್ವಪ್ನದಲ್ಲಿ ಕೂಡ ಯಮನನ್ನಾಗಲಿ ದೂತರನ್ನಾಗಲಿ ನೋಡುವುದಿಲ್ಲ. ಯಾರು ಅಂತ್ಯಕಾಲದಲ್ಲಿ ಕೃಷ್ಣ ಗೋವಿನ ದಾನವನ್ನು ಬ್ರಾಹ್ಮಣರಿಗೆ ಕೊಡುತ್ತಾರೋ ಅವರು ಹೇಗೆ ಎಲುಬು, ರಕ್ತ, ಮಾಂಸಾದಿಗಳಿಂದ ತುಂಬಿದ ಈ ಶರೀರದಂತಿರುವ ವೈತರಣಿ ನದಿಯಲ್ಲಿ ಬಿದ್ದು ಕಷ್ಟಪಡುವುದಿಲ್ಲವೋ ಹಾಗೆ ಅಂತ್ಯಕ್ಷಣದಲ್ಲಿ ನಂದಗೋಪನಾದ ಕನ್ ನಂದಗೋಪನ ಕಂದನಾದ ಕೃಷ್ಣನೇ ಎಂದು ನಮ್ಮ ತಮ್ಮ ಮುಖದಿಂದ ಹೇಳುವರು. ಅವರು ಈ ಮಾಂಸಾದಿಗಳಿಂದ ತುಂಬಿದ ಶರೀರವೆಂಬ ಸಂಸಾರದಲ್ಲಿ ಪುನಃ ನರಳುವುದಿಲ್ಲ. ಹರಿನಾಮದ ಬಲದಿಂದ ಪುನರಾವೃತ್ತಿ ಸಹಿತವಾದ ಮೋಕ್ಷಕ್ಕೆ ಹೋಗುತ್ತಾರೆ. ಆದ್ದರಿಂದ ಅಂತ್ಯಕಾಲದಲ್ಲಿ ಹರಿಸ್ಮರಣೆ ಬರುವಂತೆ ಮೊದಲೇ ಅಭ್ಯಾಸ ಮಾಡಬೇಕು. ಆದ್ದರಿಂದ ಎಲೋ ಗರುಡನೆ, ನಿನಗೆ ಮೋಕ್ಷವಾಗಬೇಕೆಂಬ ಆಸೆ ಇದ್ದರೆ ಹರಿಸ್ಮರಣೆ ಕೀರ್ತನೆಗಳನ್ನು ಮಾಡುವುದು, ಗೀತೆಯ ಅಭ್ಯಾಸ, ಸಹಸ್ರನಾಮ ಪಠನ, ಏಕಾದಶಿ ವ್ರತಾನುಷ್ಠಾನ, ಗಂಗೋದಕ ಪಾನ, ಸ್ನಾನ, ತುಳಸೀದಳ ಸಂಪರ್ಕ, ವಿಷ್ಣು ಪಾದೋದಕ ಪಾನ, ವೈಷ್ಣವ ಭಕ್ತಿ ಇತ್ಯಾದಿಗಳನ್ನು ಮಾಡುತ್ತಿದ್ದರೆ ಅಂತ್ಯಕಾಲದಲ್ಲಿಯೂ ಅದು ಒದಗುವುದು, ಅದರಿಂದ ಮುಕ್ತಿಯಾಗುವುದು. ಈ ರೀತಿಯಾಗಿ ಹರಿಯನ್ನು ಸ್ಮರಿಸುತ್ತಾ ಬ್ರಾಹ್ಮಣರಿಗೆ ಸುವರ್ಣ ದಾನವನ್ನು ಮಾಡಿ ಅನ್ನದಾನವನ್ನು ಮಾಡಬೇಕು. ದನಕರುಗಳನ್ನು ಯೋಗ್ಯ ಬ್ರಾಹ್ಮಣರಿಗೆ ದಾನ ಯೋಗ್ಯ ಬ್ರಾಹ್ಮಣರಿಗೆ ದಾನ ಕೊಡಬೇಕು. ಅಂತ್ಯಕಾಲದಲ್ಲಿ ಯಥಾಶಕ್ತಿ ಕೊಟ್ಟರು, ಮಕ್ಕಳು ಅನುಮೋದಿಸಿದರು ಅದು ಅನಂತ ಫಲವುಳ್ಳದ್ದಾಗುತ್ತದೆ. ಧಾರ್ಮಿಕರು ನಮಗೋಸ್ಕರ ಅಂತ್ಯಕಾಲದಲ್ಲಿ ಮಕ್ಕಳು ಸರ್ವದಾನಗಳನ್ನು ಕೊಡುತ್ತಾರೆ ಎಂಬ ಮನೋಭಾವನೆಯಿಂದ ಮಕ್ಕಳನ್ನು ಅಪೇಕ್ಷಿಸುವರು. ಆದ್ದರಿಂದ ಮಕ್ಕಳು ಅರ್ಧ ಕಣ್ಣು ಮುಚ್ಚಿದ ತಂದೆಯನ್ನು ನೆಲದಲ್ಲಿ ಹಾಕಿದ ಮೇಲೆ ಅವನು ಸಂಪಾದಿಸಿಟ್ಟಿರುವ ಸೊತ್ತಿನಲ್ಲಿ ಆಸೆ ಇಲ್ಲದೆ ದಾನ ಮಾಡಬೇಕು. ಮಕ್ಕಳು ಸ್ನೇಹದಿಂದ ಸಾಕಿದ ತಂದೆಗೋಸ್ಕರ ಋಣ ಪರಿಹಾರಕ್ಕೋಸ್ಕರ ಕ್ರಿಯೆಯನ್ನು ದಾನ ಮಾಡತಕ್ಕದ್ದು, ದಾನ ಮಾಡಬೇಕಾದ್ದು. ಹೀಗಿರುವಾಗ ತಂದೆಯೇ ಸಂಪಾದಿಸಿಟ್ಟ ಹಣವನ್ನಾದರೂ ಖರ್ಚು ಮಾಡುವುದರಲ್ಲಿ ಆಸೆಯನ್ನು ಮಾಡುವುದು ಸರಿಯಲ್ಲ.
ಇಷ್ಟೇ ಅಲ್ಲ, ತಂದೆಯು ಇನ್ನೂ ಸ್ವಲ್ಪ ಕಾಲ ಉಳಿದರೆ ಅವನಿಗೆ ಖರ್ಚಾಗುವ ಹಣವಿಲ್ಲವೇ ಹಣವಿಲ್ಲದೆ ಅದನ್ನಾದರೂ ದಾನ ಮಾಡುವುದಕ್ಕೇನು ಅಡ್ಡಿ? ಇದರಿಂದ ಈ ಲೋಕದಿಂದ ಪರಲೋಕಕ್ಕೆ ಹೋಗುವಾಗ ದಾರಿಯಲ್ಲಿ ಪಿತೃಗಳು ಸುಖಪಡುವರು. ಮರಣೋನ್ಮುಖನಾಗುವ ಕಾಲದಲ್ಲಿಯೂ ಗ್ರಹಣ ಕಾಲದಲ್ಲಿಯೂ ದಾನ ಮಾಡುವುದು ಅತಿ ಶ್ರೇಷ್ಠ. ಆದ್ದರಿಂದ ಎಳ್ಳು ಮೊದಲಾದ ಎಂಟು ದಾನವನ್ನು ಮಾಡಬೇಕಾದ್ದು. ಅವು ಯಾವುವೆಂದರೆ ಎಳ್ಳು, ಲೋಹ, ಚಿನ್ನ, ಹತ್ತಿ, ಉಪ್ಪು, ಏಳು ಧಾನ್ಯಗಳು, ಭೂಮಿ, ಧನ ಇವುಗಳಲ್ಲಿ ಒಂದೊಂದು ಪವಿತ್ರ. ಈ ಎಂಟು ದಾನಗಳು ಮಹಾಪಾಪವನ್ನು ಪರಿಹರಿಸುತ್ತವೆ. ಅಂತ್ಯಕಾಲದಲ್ಲಿ ಮಾಡಿದ ಈ ದಾನದ ಫಲವನ್ನು ಕೇಳು. ನನ್ನ ಬೆವರಿನಿಂದ ಮೂರು ವಿಧವುಳ್ಳ ಎಳ್ಳುಗಳು ಹುಟ್ಟಿವೆ. ಇದರ ದಾನದಿಂದ ಅಸುರರು, ದಾನವರು, ದೈತ್ಯರು ತೃಪ್ತರಾಗುತ್ತಾರೆ. ಎಳ್ಳು ಬಿಳಿ, ಕಪ್ಪು, ಕಪಿಲವರ್ಣ ಹೀಗೆ ಮೂರು ವಿಧ. ಇವುಗಳು ವಾಕ್ಕು, ಮನ, ಮನಸ್ಸು, ಕಾಯದಿಂದ ಮಾಡಿದ ಮೂರು ವಿಧ ಪಾಪವನ್ನು ಪರಿಹರಿಸುತ್ತವೆ. ಲೋಹವನ್ನು ಕೊಡುವಾಗ ಕೈಯನ್ನು ನೆಲಕ್ಕೆ ಮುಟ್ಟಿಸಿ ದಾನ ಮಾಡಬೇಕು. ಇದರಿಂದ ಯಮಲೋಕದ ಮತ್ತು ಮಾರ್ಗದ ಭಯವಿಲ್ಲ. ಕೊಡಲಿ, ಒನಕೆ, ಕೋಲು, ಕತ್ತಿ, ಚೂರಿ ಮೊದಲಾದ ಆಯುಧಗಳು ಪಾಪಿಗಳ ಶಿಕ್ಷೆಗೋಸ್ಕರ ಯಮನು ಧರಿಸಿದ್ದಾನೆ. ಈ ಆಯುಧಗಳ ತೃಪ್ತಿಗೋಸ್ಕರ ಇವನ್ನು ದಾನ ಮಾಡಿದರೆ ಯಮಲೋಕದಲ್ಲಿ ಸುಖ ಸಿಗುತ್ತದೆ. ಊರಣ, ಶ್ಯಾಮಸೂತ್ರ ಮೊದಲಾದ ಯಮದೂತರು ಲೋಹಾಯುಧ ದಾನವನ್ನು ಮಾಡಿದರೆ ಸುಖವನ್ನು ಕೊಡುವರು. ಎಲೋ ಗರುಡನೆ, ಇನ್ನೊಂದು ರಹಸ್ಯ ದಾನ ಮಹಿಮೆಯನ್ನು ಹೇಳುತ್ತೇನೆ. ಒಳ್ಳೆ ಸುವರ್ಣ ದಾನದಿಂದ ಭೂಮ್ಯಂತರಿಕ್ಷ ಸ್ವರ್ಗದಲ್ಲಿರುವ ಬ್ರಹ್ಮಾದಿ ದೇವತೆಗಳು, ಋಷಿಗಳು, ಧರ್ಮರಾಜನ ಸಭೆಯಲ್ಲಿ ಇದ್ದವರು ಸಂತುಷ್ಟರಾಗಿ ಇವನನ್ನು ಹರಸುವರು. ಆದ್ದರಿಂದ ಬಂಗಾರವನ್ನು ಅವಶ್ಯವಾಗಿ ಪ್ರೇತೋದ್ಧಾರಕ್ಕೋಸ್ಕರ ಮಾಡಬೇಕು. ಅದರಿಂದ ಯಮಲೋಕಕ್ಕೆ ಹೋಗದೇನೆ ಸ್ವರ್ಗಕ್ಕೆ ಹೋಗುವನು. ಇಷ್ಟೇ ಅಲ್ಲದೆ ಸತ್ಯಲೋಕದಲ್ಲಿ ಬಹುಕಾಲ ವಾಸ ಮಾಡಿ ಸೌಂದರ್ಯ ಸಂಪತ್ತಿನಿಂದಲೂ ವಾಗ್ಭಟ ವಾಕ್ಪಾಟವ ಪರಾಕ್ರಮದಿಂದಲೂ ತುಂಬಿದ ಧಾರ್ಮಿಕ ರಾಜನಾಗಿ ಭೂಮಿಯಲ್ಲಿ ಹುಟ್ಟುವನು. ಆದ್ದರಿಂದ ಸುವರ್ಣದಾನ ಅತಿ ಶ್ರೇಷ್ಠ. ಹತ್ತಿಯ ದಾನದಿಂದ ದೂತರ ಭಯವಿಲ್ಲ. ಉಪ್ಪಿನ ದಾನದಿಂದ ಯಮನ ಭಯವಿಲ್ಲ. ಕಬ್ಬಿಣ, ಉಪ್ಪು, ಹತ್ತಿ, ಎಳ್ಳು, ಬಂಗಾರ ಇವುಗಳ ದಾನದಿಂದ ಯಮಪಟ್ಟಣದಲ್ಲಿರುವ ಚಿತ್ರಗುಪ್ತಾದಿಗಳು ಸಂತೋಷ ಪಡುತ್ತಾರೆ.
ಏಳು ಧಾನ್ಯಗಳನ್ನು ದಾನ ಮಾಡಿದರೆ ಧರ್ಮಧ್ವಜನೆಂಬ ದಕ್ಷಿಣ ದ್ವಾರಪಾಲಕನಿಗೂ ಮತ್ತು ಇತರ ದ್ವಾರಪಾಲ ದ್ವಾರಪಾಲಕರಿಗೂ ಸಂತೃಪ್ತಿಯಾಗುತ್ತದೆ. ಭತ್ತ, ಜವೆಗೋಧಿ, ಗೋಧಿ, ಹೆಸರು, ಉದ್ದು, ನವಣೆ, ಕಡಲೆ ಇವು ಏಳು ಧಾನ್ಯಗಳು. ನೂರು ದನಗಳು ಮತ್ತು ಎತ್ತುಗಳು ತಿರುಗಲಿಕ್ಕೆ ಎಷ್ಟು ಸ್ಥಳವು ಬೇಕಾಗುವುದು ಅಷ್ಟು ಸ್ಥಳಕ್ಕೆ ಗೋಚರ್ಮವೆಂದು ಹೆಸರು. ಇಷ್ಟು ಭೂಮಿಯನ್ನು ಸತ್ಪಾತ್ರದಲ್ಲಿ ವಿಧಿ ಪ್ರಕಾರ ದಾನ ಮಾಡಿದರೆ ಬ್ರಹ್ಮಹತ್ಯಾ ಪಾಪವು ಪರಿಹಾರವಾಗುವುದು ಎಂದು ಋಷಿಗಳು ಹೇಳಿದ್ದಾರೆ. ವ್ರತ, ತೀರ್ಥ, ಇತರ ದಾನಾದಿಗಳಿಂದ ಹೋಗದೇ ಇರತಕ್ಕ ರಾಜ್ಯದ ಪಾಪವು ಭೂಮಿ ದಾನದಿಂದ ಹೋಗುತ್ತದೆ. ಯಾವ ರಾಜನು ಸಸ್ಯಗಳಿಂದ ತುಂಬಿದ ಭೂಮಿಯನ್ನು ಬ್ರಾಹ್ಮಣನಿಗೆ ದಾನ ಮಾಡುತ್ತಾನೋ ಅವನು ಇಂದ್ರಲೋಕಕ್ಕೆ ಹೋಗಿ ದೇವಾದಿಗಳಿಂದ ಪೂಜಿಸಲ್ಪಡುತ್ತಾನೆ. ಇತರ ದಾನಗಳೆಲ್ಲವೂ ಭೂದಾನದ ಎದುರಿನಲ್ಲಿ ಅತಿ ಕಡಿಮೆ ಫಲ ಕೊಡತಕ್ಕವುಗಳು. ಭೂಮಿ ದಾನವಾದರೂ ದಿನ ದಿನದಲ್ಲಿಯೂ ಫಲಾಭಿವೃದ್ಧಿಯನ್ನು ಕೊಡುವುದು. ರಾಜನಾಗಿ ಭೂಮಿದಾನವನ್ನು ಮಾಡದೇ ಇದ್ದರೆ ಪ್ರತಿ ಜನ್ಮದಲ್ಲಿಯೂ ದರಿದ್ರನಾಗಿ ಹುಟ್ಟಿ ವಾಸಕ್ಕೆ ಗುಡಿಸಲನ್ನು ಸಹ ಹೊಂದುವುದಿಲ್ಲ. ಇಷ್ಟೇ ಅಲ್ಲದೆ ರಾಜನೆಂಬ ಅಹಂಕಾರವಿದ್ದದ್ದರಿಂದ ಶೇಷನು ಭೂಮಿಯನ್ನು ಧಾರಣೆ ಮಾಡಿದಷ್ಟು ಕಾಲ ನರಕದಲ್ಲಿ ವಾಸಿಸುವನು. ಆದ್ದರಿಂದ ರಾಜನಾದವನು ಭೂಮಿದಾನವನ್ನು ಮಾಡಲೇಬೇಕು. ಇತರ ಜನಗಳಿಗೆ ಭೂಮಿದಾನ ಅಸಾಧ್ಯವಾದ್ದರಿಂದ ಭೂಮಿಗೆ ಗೋರೂಪ ಇರುವುದರಿಂದ ಗೋದಾನವನ್ನಾದರೂ ಮಾಡಬೇಕು. ಮನುಷ್ಯನಾದವನು ಭೂದಾನ ಪ್ರತಿನಿಧಿಯಾದ ಒಂದು ಗೋದಾನವನ್ನು ಮಾಡಬೇಕು. ಇನ್ನು ಐದು ಗೋದಾನಗಳನ್ನು ಮಾಡಬೇಕು. ಅವು ಯಾವುವು, ಏತಕ್ಕೆ ಎಂದರೆ, ಅಂತಧೇನು ದಾನ, ಇದು ಅಷ್ಟದಾನದಲ್ಲಿ ಸೇರಿದ ದಾನ. ಇದು ತನ್ನ ಆತ್ಮವನ್ನು ಶುದ್ಧಿಗೊಳಿಸುತ್ತದೆ. ರುದ್ರಧೇನು ದಾನ ಮೃತ್ಯುಕಾಲದಲ್ಲಿ ಅತಿಶಯಿತ ದುಃಖ ಪರಿಹಾರಕ್ಕೋಸ್ಕರವಾಗಿ ಮಾಡುವುದು. ಋಣಧೇನು, ನಾವು ತಿಳಿದೋ ತಿಳಿಯದೆಯೋ ಎಷ್ಟೋ ಮತ್ತೊಬ್ಬರ ವಸ್ತುವನ್ನು ಉಪಯೋಗಿಸಿರುತ್ತೇವೆ, ಅದು ಋಣವಾಗಿ ಪರಿಣಾಮವಾಗುತ್ತದೆ. ಆದ್ದರಿಂದ ಎಲ್ಲವರ ಎಲ್ಲರ ಎಲ್ಲ ಋಣ ಪರಿಹಾರಕ್ಕೋಸ್ಕರ ಋಣಧೇನು ದಾನವನ್ನು ಮಾಡಬೇಕು. ಮೋಕ್ಷಧೇನು, ನಮ್ಮ ಪಾಪ ಪರಿಹಾರವಾಗಿ ತತ್ವಜ್ಞಾನ ಬಂದು ಮೋಕ್ಷವಾಗುವುದಕ್ಕೋಸ್ಕರ ಒಂದು ಗೋದಾನವನ್ನು ಮಾಡಬೇಕು. ವೈತರಣಿ ಧೇನುದಾನ, ಯಮ ಮಾರ್ಗದ ಮಧ್ಯದಲ್ಲಿರುವ ವೈತರಣಿ ಎಂಬ ನದಿಯನ್ನು ಸುಖವಾಗಿ ದಾಟಲು ವೈತರಣಿ ಧನದಾನ ಮಾಡಬೇಕು. ಈ ದಾನವು ನಾವು ಹುಟ್ಟಿ ಅಂದರೆ ಬಾಲ್ಯ ಮಕ್ ಅಂದರೆ ಮಕ್ಕಳಾಟಿಕೆಯ ಸಮಯದಲ್ಲಿ, ಕೌಮಾರ ಅಂದರೆ ಬ್ರಹ್ಮಚರ್ಯ ಕಾಲ, ಯೌವನ ವಾರ್ಧಕ್ಯಗಳಲ್ಲಿ, ರಾತ್ರಿ ಹಗಲು ಸಂಧ್ಯೆಗಳಲ್ಲಿ, ಪ್ರಾತಃ ಕಾಲಾದಿಗಳಲ್ಲಿಯೂ ಕಾಯಿಕ ವಾಚಿಕ ಮಾನಸಿಕವಾಗಿ ಇತರ ಜನ್ಮಗಳಲ್ಲಿಯೂ ಮಾಡಿದ ಸಕಲ ಪಾಪಗಳನ್ನು ಪರಿಹರಿಸಿ ನಮ್ಮನ್ನು ಉದ್ಧರಿಸುವ ಪ್ರಯುಕ್ತ ಇದಕ್ಕೆ ವೈತರಣಿ ಧೇನುದಾನವೆಂದು ಹೆಸರು. ಇದನ್ನು ವಿಧಿ ಪ್ರಕಾರವಾಗಿ ಸತ್ಪಾತ್ರದಲ್ಲಿ ದಾನ ಮಾಡಬೇಕಾದ್ದು. ಇಷ್ಟು ದಾನವನ್ನು ಮಾಡಲು ಅಸಮರ್ಥನಾದರೆ ಇದಿಷ್ಟು ಫಲ ಬರುವ ಒಂದು ದಾನವಿದೆ, ಅದು ಕಪಿಲಾ ದಾನ. ಬಿಳಿ ಅರಸಿನ ಬಣ್ಣವನ್ ಬಣ್ಣವುಳ್ಳ ಹಾಲು ಕೊಡುವ ಕರುವುಳ್ಳ ಆಭರಣ ವಸ್ತ್ರ ಪಾತ್ರಗಳಿಂದ ಕೂಡಿದ ಕಪಿಲಾ ಧನುವನ್ನು ತಪಸ್ಸು ಆಚಾರಗಳುಳ್ಳ ವೇದಾರ್ಥ ತತ್ವಜ್ಞಾನಿಯಾದ ಯೋಗ್ಯ ಬ್ರಾಹ್ಮಣನಿಗೆ ಕೊಟ್ಟರೆ ಆ ದಾನವು ದಾನಿಯನ್ನು ಅಂತ ಕಾಲದಲ್ಲಿ ಪಾಪಗಳಿಂದ ರಕ್ಷಿಸುವುದು. ಹೆಚ್ಚು ಫಲ ಬರುವ ಒಂದು ಉಪಾಯವನ್ನು ಹೇಳುವೆನು. ಶಾಂತ ಚಿತ್ತನಾಗಿ ಸತ್ಪಾತ್ರದಲ್ಲಿ ಒಂದು ಗೋದಾನ ಮಾಡಿದರೆ ಎಷ್ಟು ಫಲವೋ ಅಷ್ಟೇ ಫಲ ರೋಗ ಅಷ್ಟೇ ಫಲ ರೋಗದಿಂದ ನರಳುತ್ತಾ ಇದ್ದವನು ನೂರು ಗೋದಾನ ಮಾಡಿದರೆ ಬೋಧವಿಲ್ಲದೆ ಇರುವ ಮರಣ ಕಾಲದಲ್ಲಿ ಸಾವಿರಾರು ಗೋದಾನ ಮಾಡಿದರೂ ಅಷ್ಟೇ ಫಲ. ಮರಣ ಹೊಂದಿದ ಮೇಲೆ ವಿಧಿ ಪ್ರಕಾರವಾಗಿ ಲಕ್ಷ ದಾನಕ್ಕೂ ಅಷ್ಟೇ ಫಲ. ಆದ್ದರಿಂದ ಸರಿಯಾದ ಬೋಧವಿರುವಾಗಲೇ ಮಾಡಿದರೆ ಅನಂತ ಫಲ. ಪುಣ್ಯ ದೇಶ, ಪುಣ್ಯ ತೀರ್ಥ, ಪರ್ವಕಾಲದಲ್ಲಿ ಮಾಡಿದ ಸತ್ಪಾತ್ರ ದಾನವು ಲಕ್ಷ ಪಾಲು ಫಲವನ್ನು ತರುವುದು. ಯಾವ ದಾನವೇ ಆಗಲಿ ಸತ್ಪಾತ್ರದಲ್ಲಿ ವಿಧಿ ಪ್ರಕಾರ ಮಾಡಿದರೆ ದಾನಿಗೆ ಅನಂತ ಫಲ ಬರುವುದು. ಮಾತ್ರವಲ್ಲ, ತೆಗೆದುಕೊಂಡವನಿಗೂ ದೋಷವಿಲ್ಲ. ಸ್ವಾಧ್ಯಾಯ ಪ್ರವಚನಗಳನ್ನು ಮಾಡುತ್ತಾ, ನಿತ್ಯ ನೈಮಿತ್ತಿಕ ಕರ್ಮಗಳನ್ನು ನಡೆಸುತ್ತಾ, ಔಪಾಸನ ಹೋಮ ದೇವತಾರಾಧನೆಗಳನ್ನು ಮಾಡುತ್ತಾ, ದುಷ್ಟಾಹಾರ ವಿಹಾರಗಳನ್ನು ಮಾಡದಿದ್ದ ಸತ್ಪಾತ್ರನು ರತ್ನಭರಿತವಾದ ಭೂಮಿಯನ್ನು ಪ್ರತಿಗ್ರಹಿಸಿದರೂ ದೋಷ ಲೇಪವನ್ನು ಹೊಂದುವುದಿಲ್ಲ. ವಿಷವನ್ನು ಪರಿಹರಿಸುವ ಮಂತ್ರಕ್ಕೂ ಶೀತವನ್ನು ತೆಗೆಯುವ ಬೆಂಕಿಗೂ ಹೇಗೆ ಲೇಪವಿಲ್ಲವೋ ಹಾಗೆ ಯೋಗ್ಯನಿಗೆ ಪಾಪಲೇಪನವಾಗುವುದಿಲ್ಲ. ಆದರೆ ಅಯೋಗ್ಯನಿಗೆ ಗೋದಾನವನ್ನು ಮಾಡಿದರೆ ದಾನಿಯನ್ನು ನರಕಕ್ಕೆ ಒಯ್ಯುವನು, ತೆಗೆದುಕೊಂಡವನನ್ನು ಸಕುಟುಂಬವನನ್ನು ನರಕಕ್ಕೆ ಒಯ್ಯುವುದು. ಆದ್ದರಿಂದ ಇಬ್ಬರಿಗೂ ಒಳ್ಳೆಯದಾಗಬೇಕು ಎಂಬ ದೃಷ್ಟಿಯನ್ನು ಇಟ್ಟುಕೊಂಡು ಸತ್ಪಾತ್ರದಲ್ಲಿಯೇ ದಾನವನ್ನು ಮಾಡಬೇಕು. ಒಂದು ಗೋವನ್ನು ಒಬ್ಬನಿಗೆ ಕೊಡಬೇಕು ವಿನಃ ಅನೇಕ ಜನರಿಗೆ ಒಂದೇ ಗೋವನ್ನು ದಾನ ಮಾಡಬಾರದು. ಯಾಕೆಂದರೆ ಅವರು ಜಗಳದಿಂದ ಮಾರಿದರು, ಪಾಲು ಮಾಡಿಕೊಂಡರು ದಾನಿಯನ್ನು ಏಳು ತಲೆಯವರೆಗೆ ಹಾಳು ಮಾಡುತ್ತದೆ.
ಎಲೋ ಗರುಡನೆ, ನಾನು ನಿನಗೆ ದುಃಖಕರವಾದ ವೈತರಣಿ ನದಿಯನ್ನು ಹೇಳಿದೆನಷ್ಟೇ. ಅದರಿಂದ ಉದ್ಧಾರ ಮಾಡುವ ಗೋದಾನದ ವಿಧಾನವನ್ನು ಹೇಳುತ್ತೇನೆ, ಕೇಳು. ಕಪ್ಪಿನ ಅಥವಾ ಬಿಳಿ ಕೆಂಪಿನ ಧನವನ್ನು ತಂದು ಅಲಂಕರಿಸಬೇಕು. ಅದಕ್ಕೆ ಬಂಗಾರದ ಕೊಂಬನ್ನು ಬೆಳ್ಳಿಯ ಗೊರಸನ್ನು ಮಾಡಿ ಸಿಕ್ಕಿಸಿ ಎರಡು ಕಪ್ಪು ವಸ್ತ್ರಗಳಿಂದ ಆಚ್ಛಾದನೆ ಮಾಡಿ ಕುತ್ತಿಗೆಗೆ ಘಂಟಾ ಘಂಟಾಮಣಿಯ ಸರವನ್ನು ಹಾಕಬೇಕು. ಎರಡು ಕಂಚಿನ ಪಾತ್ರೆಗಳನ್ನು ಕರೆಯಲಿಕ್ಕೆ ಇಡಬೇಕು. ಒಂದು ಬಟ್ಟೆಯ ಮೇಲೆ ತಾಮ್ರ ಪಾತ್ರವನ್ನಿಟ್ಟು ಅದರಲ್ಲಿ ಲೋಹದಂಡದಿಂದ ಕೂಡಿದ ಬಂಗಾರದ ಯಮ ಪ್ರತಿಮೆಯನ್ನು ಬಟ್ಟೆಯನ್ನು ಇಡಬೇಕು. ಇದನ್ನು ತುಪ್ಪದಿಂದ ಪೂರ್ಣವಾದ ಕಂಚಿನ ಪಾತ್ರದಲ್ಲಿ ಇಡಬೇಕು. ಆಮೇಲೆ ಪಟ್ಟೆಯ ನೂಲಿನಿಂದ ಕಟ್ಟಿದ ಕಬ್ಬಿನ ಕೋಲಿನ ದೋಣಿಯನ್ನು ನೀರು ತುಂಬಿದ ಹೊಂಡದ ಮೇಲೆ ಇಡಬೇಕು. ಆ ಹೊಂಡದ ಮೇಲೆ ಸೂರ್ಯ ದೇಹದಿಂದ ಹುಟ್ಟಿದ ಆ ದನವನ್ನು ನಿಲ್ಲಿಸಿ ಆ ದನವು ವೈತರಣಿಯಿಂದ ದಾಟಿಸುತ್ತದೆ ಎಂದು ಚಿಂತಿಸಬೇಕು. ಆಮೇಲೆ ಸತ್ಪಾತ್ರನಾದ ಶ್ರೋತ್ರಿಯ ಬ್ರಾಹ್ಮಣನನ್ನು ಕೂರಿಸಿ ಪಾದ್ಯವನ್ನು ಕೊಟ್ಟು ಗಂಧ ಪುಷ್ಪಾಕ್ಷತಾದಿಗಳಿಂದ ಅರ್ಚಿಸಿ ವಸ್ತ್ರಾಲಂಕಾರಗಳನ್ನು ಕೊಟ್ಟು ಪೂಜಿಸಬೇಕು. ಎದುರಿನಲ್ಲಿರುವ ಬ್ರಾಹ್ಮಣನ ಕೈಯಲ್ಲಿ ದನದ ಬಾಲವನ್ನು ಹಿಡಿದುಕೊಂಡು ತುಳಸಿ ನೀರನ್ನು ಹಾಕಿ ಪಾದದಿಂದ ದೋಣಿಯನ್ನು ಮುಟ್ಟಿಕೊಂಡು ಸಮರ್ಪಿಸಬೇಕು. ಮುಂದೆ ಇರುವ ಆರು ಮಂತ್ರಗಳನ್ನು ಯಜಮಾನನು ಹೇಳಬೇಕು. ಅವುಗಳ ತಾತ್ಪರ್ಯವು ಹೀಗಿದೆ. ಸಂಸಾರ ಸಮುದ್ರದಲ್ಲಿ ಮುಳುಗಿರುವ ಚಿಂತಾ ಸಂತಾಪಗಳೆಂಬ ಅಲೆಗಳಿಂದ ದುಃಖಿತರನ್ನು ಉದ್ಧಾರ ಮಾಡುವ ಭಕ್ತವತ್ಸಲನಾದ ಜಗತ್ತಿಗೆ ಸ್ವಾಮಿಯಾದ ನಾರಾಯಣನು ಬ್ರಾಹ್ಮಣ ಶ್ರೇಷ್ಠನಾದ ನಿನ್ನಲ್ಲಿ ಸನ್ನಿಹಿತನಾಗಿದ್ದಾನೆ. ನಾನು ನಿನಗೆ ಯಮಮಾರ್ಗವನ್ನು ಯಮಮಾರ್ಗದಲ್ಲಿರುವ ಕ್ರೂರವಾದ ನೂರು ಯೋಜನ ವಿಸ್ತಾರವಾದ ವೈತರಣಿಯನ್ನು ದಾಟಲು ದಕ್ಷಿಣ ಸಹಿತವಾಗಿ ಈ ದನವನ್ನು ದಾನ ಮಾಡಿದ್ದೇನೆ. ನಿನಗೆ ನಮಸ್ಕಾರ, ನನ್ನನ್ನು ಉದ್ಧರಿಸು. ಎಲೋ ದನವೇ, ನಾನು ವೈತರಣಿ ಸಮೀಪಕ್ಕೆ ಹೋಗುವಾಗ ನನ್ನನ್ನು ಎದುರು ನೋಡುತ್ತಿರು. ನನ್ನನ್ನು ನದಿಯಿಂದ ಪಾರು ಮಾಡು. ನನ್ನ ಎದುರಿನಲ್ಲಿಯೂ ಹಿಂಬದಿಯಲ್ಲಿಯೂ ನನ್ನ ಹೃದಯದಲ್ಲಿಯೂ ಗೋವುಗಳು ಇರಲಿ. ಗೋವುಗಳ ಮಧ್ಯದಲ್ಲಿ ನಾನು ವಾಸ ಮಾಡುವೆನು. ನೀನು ಸಕಲ ಜನರ ಮತ್ತು ದೇವತಾದಿಗಳ ಲಕ್ಷ್ಮೀ ರೂಪಳಾಗಿದ್ದಿ. ಆದ್ದರಿಂದ ನನ್ನ ಪಾಪವನ್ನು ಪರಿಹರಿಸು. ಇಷ್ಟು ಮಂತ್ರಗಳಿಂದ ಪ್ರಾರ್ಥಿಸಿ ನಮಸ್ಕಾರ ಮಾಡಿ ಈ ದಾನ ಪದಾರ್ಥಗಳಿಗೆ ಪ್ರದಕ್ಷಿಣ ಪೂರ್ವಕವಾಗಿ ಬ್ರಾಹ್ಮಣನಿಗೆ ದಾನ ಮಾಡಬೇಕು. ಈ ರೀತಿಯಾಗಿ ವಿಧಿಯಿಂದ ವೈತರಣಿ ಧೇನು ದಾನವನ್ನು ಮಾಡಿದರೆ ಅವನು ಪುಣ್ಯಾತ್ಮರ ಮಾರ್ಗದಿಂದ ಧರ್ಮರಾಜನ ಸಭೆಗೆ ಹೋಗಿ ಸೇರುವನು. ಆದ್ದರಿಂದ ತಾನು ಸ್ವಸ್ಥ ಚಿತ್ತನಾಗಿರುವಾಗಲೇ ಸುಖದಿಂದ ವೈತರಣಿಯನ್ನು ದಾಟಲು ಆ ದಾನವನ್ನು ಮಾಡಬೇಕು.
ಈ ದಾನವನ್ನು ಗಂಗಾದಿ ಸರ್ವ ತೀರ್ಥ ಕ್ಷೇತ್ರಗಳಲ್ಲಿಯೂ ಬ್ರಾಹ್ಮಣರ ಮನೆಯಲ್ಲಿಯೂ ಗ್ರಹಣ, ಆಯನ, ಸಂಕ್ರಮಣ, ಸಂಕ್ರಾಂತಿ, ಅಮಾವಾಸ್ಯೆ, ವ್ಯತಿಪಾತ, ಯುಗಾದಿಗಳು ಮೊದಲಾದ ಪುಣ್ಯ ಪರ್ವಕಾಲಗಳಲ್ಲಿ ಮಾಡಬೇಕು. ಈ ಗೋದಾನದ ಮಹಿಮೆಯಿಂದ ಇವನು ಹೋಗುವ ಮಾರ್ಗದಲ್ಲಿ ವೈತರಣಿಯು ಸಿಕ್ಕುವುದಿಲ್ಲ. ಆದ್ದರಿಂದ ಅವಶ್ಯ ಮಾಡಬೇಕು. ಮುಖ್ಯತಃ ಮನುಷ್ಯನು ಮನುಷ್ಯನ ಭಕ್ತಿಯು ಯೋಗ್ಯ ಬ್ರಾಹ್ಮಣನು ದ್ರವ್ಯವು ಒದಗಿದಾಗಲೇ, ಅಂದರೆ ಮುಖ್ಯತಃ ಮನುಷ್ಯನಿಗೆ ಭಕ್ತಿಯು ಯೋಗ್ಯ ಬ್ರಾಹ್ಮಣನು ದ್ರವ್ಯವು ಒದಗಿದಾಗಲೇ ಪುಣ್ಯಕಾಲವೆಂದು ತಿಳಿದು ಆಗಲೇ ದಾನವನ್ನು ಮಾಡಬೇಕು. ಸಂಪತ್ತು ಚಂಚಲವಾದ್ದರಿಂದ ಕೂಡಲೇ ದಾನ ಮಾಡಬೇಕು. ನಮ್ಮ ಶರೀರಗಳು ನಶ್ವರಗಳು, ನಮ್ಮ ಸಂಪತ್ತು ಸ್ಥಿರವಲ್ಲ. ಯಾವ ಕಾಲಕ್ಕೆ ಮೃತ್ಯು ಬರುವುದೆಂದು ನಿಶ್ಚಯವಿಲ್ಲ. ಆದ್ದರಿಂದ ತನ್ನ ಸಂಪತ್ತಿಗೆ ಅನುಗುಣವಾಗಿ ಶ್ರೇಯಸ್ಸಾಗಬೇಕೆಂದು ಜ್ಞಾನಿಯಾದ ಬ್ರಾಹ್ಮಣನಿಗೆ ದಾನ ಮಾಡಿದರೆ ಅನಂತ ಫಲ ಬರುವುದು. ಈ ರೀತಿಯಾಗಿ ಧರ್ಮವನ್ನು ಗಳಿಸಬೇಕು. ಸ್ವಲ್ಪವಾದರೂ ತನ್ನ ಹಸ್ತದಿಂದ ಕೊಟ್ಟರೆ ಆ ದಾನವು ಅಕ್ಷಯವಾಗಿ ಇವನಿಗೆ ಬೇಕಾದಾಗ ಒದಗುವುದು. ಮನುಷ್ಯನು ಪರದೇಶಕ್ಕೆ ಪ್ರಯಾಣ ಮಾಡುವಾಗ ಹೇಗೆ ತನಗೆ ಬೇಕಾದ ವಸ್ತುವನ್ನು ಕಟ್ಟಿ ಬುತ್ತಿ ಮಾಡಿ ಒಯ್ಯುತ್ತಾನೋ ಹಾಗೆಯೇ ಈ ಲೋಕವನ್ನು ಬಿಟ್ಟು ಪರಲೋಕಕ್ಕೆ ಹೋಗುವಾಗ ಅನೇಕ ದಾನ ಧರ್ಮಗಳನ್ನು ಬುತ್ತಿ ಎಂದು ಭಾವಿಸಿ ಮಾಡಿದರೆ ಪರಲೋಕಕ್ಕೆ ಸುಖವಾಗಿ ಹೋಗುವನು, ಇಲ್ಲದಿದ್ದರೆ ಕಷ್ಟ. ಇವನು ಯಾವ ದಾನ ಧರ್ಮಗಳನ್ನು ಮಾಡಿದ್ದಾನೋ ಅದೆಲ್ಲವೂ ಇವನು ಬರುವುದಕ್ಕಿಂತ ಮುಂಚಿತವಾಗಿಯೇ ಕಾದಿರುತ್ತವೆ. ಬಹಳ ಪುಣ್ಯ ಪ್ರಭಾವದಿಂದ ಮನುಷ್ಯ ಜನ್ಮವು ಲಭಿಸುವುದು. ಯಾರು ಇದನ್ನು ಹೊಂದಿ ಧರ್ಮವನ್ನು ಮಾಡುವನೋ ಅವನು ಉತ್ತಮ ಗತಿಯನ್ನು ಹೊಂದುವನು. ಮನುಷ್ಯನು ಧರ್ಮವನ್ನು ತಿಳಿಯದೆ ದುಃಖವನ್ನು ಹೊಂದುವನು. ಧರ್ಮವನ್ನು ಆಚರಿಸಿದರೇನೆ ಜನ್ಮವು ಸಫಲವಾಗುವುದು. ಸಂಪತ್ತು, ಮಕ್ಕಳು, ಹೆಂಡತಿ, ಶರೀರ, ಬಂಧುಗಳು ಮೊದಲಾದ್ದೆಲ್ಲವೂ ನಶ್ವರ. ಆದ್ದರಿಂದ ಧರ್ಮವನ್ನೇ ಆಚರಿಸಬೇಕು. ಮನುಷ್ಯನು ಜೀವಂತನಾಗಿ ಇದ್ದರೆ ಮಾತ್ರ ಬಂಧುಗಳಿಗೆ ಸ್ನೇಹ, ಮೃತನಾದ ಕೂಡಲೇ ವಿಶ್ವಾಸ ಹೊರಟು ಹೋಗುವುದು. ಇವನು ಜೀವಂತನಾಗಿರುವಾಗಲೂ ಸಹ ಒಬ್ಬರಿಗೊಬ್ಬರು ಸಹಾಯ ಮಾಡುವುದಿಲ್ಲ. ಅಂದ ಬಳಿಕ ಮರಣಾನಂತರ ಯಾರು ತಾನೇ ಸಹಾಯ ಮಾಡಿಯಾರು? ಆದ್ದರಿಂದ ಇದನ್ನು ತಿಳಿದು ತನಗೆ ಬೇಕಾದ್ದನ್ನು ತಾನೇ ಮಾಡಿಕೊಳ್ಳಬೇಕು. ಜೀವನವು ಅನಿತ್ಯವಾದ್ದರಿಂದ ಬೇಗನೆ ಮಾಡಬೇಕು. ಮತ್ತೆ ಯಾರೂ ಮಾಡುವವರಿಲ್ಲ. ಇವನ ಮರಣಾನಂತರ ಮೃತಪಟ್ಟವನ ಧನಧಾನ್ಯಗಳೆಲ್ಲವೂ ಮನೆಯಲ್ಲಿಯೇ ಉಳಿಯುತ್ತವೆ. ಬಂಧುಗಳೆಲ್ಲರೂ ಕಟ್ಟಿಗೆ ಮಣ್ಣಿನ ಹೆಂಟೆಗೆ ಸಮಾನವಾದ ಶರೀರವನ್ನು ಸ್ಮಶಾನದಲ್ಲಿ ಸುಟ್ಟು ಹಿಂದೆ ಸ್ಮಶಾನದಲ್ಲಿ ಇಟ್ಟು ಅಥವಾ ಸುಟ್ಟು ಹಿಂದಿರುಗುತ್ತಾರೆ.
ಆದರೆ ಇವನು ಮಾಡಿದ ಪುಣ್ಯ ಪಾಪಗಳು ಮಾತ್ರ ಇವನು ಹೋದಲ್ಲಿಗೆ ಬರುತ್ತವೆ. ಆದ್ದರಿಂದ ಶರೀರವು ಭಸ್ಮವಾದರೂ ಬಂಧುಗಳು ಹಿಂತಿರುಗಿದರೂ ಹೋದಲ್ಲಿಗೆ ಬರುವವು ಧರ್ಮ ಅಧರ್ಮಗಳು ಮಾತ್ರ. ಅದನ್ನು ಅನುಭವಿಸಲೇಬೇಕಾಗುವುದು. ಸಂಸಾರವೆಂಬ ದುಃಖ ಸಮುದ್ರದಲ್ಲಿ ಯಾರು ಯಾರಿಗೂ ಬಂಧುಗಳಲ್ಲ. ಅವರವರ ಋಣಾನುಸಂಬಂಧದಿಂದ ತಂದೆ ಬಂಧು ಮೊದಲಾದವರು ನೀರು ಕೊಡುವ ಶಾಲೆಯಲ್ಲಿ ನಾಲ್ಕು ದಿಕ್ಕಿನ ಜನರು ಸೇರಿದಂತೆಯೂ, ನದಿಯಲ್ಲಿ ಬೇರೆ ಬೇರೆ ಕಡೆಗಳಿಂದ ಬಂದ ಮರದ ತುಂಡುಗಳ ಸಹವಾಸದಂತೆಯೂ ಒಟ್ಟಿಗೆ ಸೇರುವರು. ಕರ್ಮ ಸಂಬಂಧ ಮುಗಿದ ಮೇಲೆ ಪಶುಗಳಂತೆ ಬೇರೆ ಬೇರೆಯಾಗುವರು. ಆದ್ದರಿಂದ ಶಾಶ್ವತವಲ್ಲ. ಆದ್ದರಿಂದ ಸಂಸಾರದಲ್ಲಿ ಸಂತತಿ ಬಂಧುಗಳು ಯಾರದ್ದೂ ಇಲ್ಲ. ಏಕೆಂದರೆ ಈಗ ತಂದೆಯಾದವನು ಮುಂದೆ ಮಗನಾಗಬಹುದು, ಶತ್ರುವೇ ಆಗಬಹುದು. ಆದ್ದರಿಂದ ಸ್ವಾಭಾವಿಕವಲ್ಲ. ಆದ್ದರಿಂದ ತನ್ನ ಸೊತ್ತನ್ನು ತನಗೆ ಸ್ಮೃತಿ ಶಕ್ತಿ ಇರುವಾಗಲೇ ತನ್ನ ಸೊತ್ತನ್ನು ತನಗೆ ಸ್ಮೃತಿ ಶಕ್ತಿ ಇರುವಾಗಲೇ ಯೋಗ್ಯರಿಗೆ ದಾನ ಮಾಡುವುದು ಯೋಗ್ಯವಾಗಿದೆ. ಮುಂದಿನ ವಿಷಯ ಗೊತ್ತಾಗುವುದಿಲ್ಲ. ಆ ಸೊತ್ತೆಲ್ಲವೂ ಪರರ ಅಧೀನವಾದರೆ ಅದು ನನ್ನದೆಂದು ಹೇಳಲು ಬರುವುದಿಲ್ಲ. ಹೇಗೆ ಕೊಟ್ಟಾನು? ಮುಂದಿನ ಹಿಂದಿನ ಜನ್ಮದ ಸುಕೃತದಿಂದ ಈ ಜನ್ಮದಲ್ಲಿ ಸಂಪತ್ತಿದೆ. ಇನ್ನೂ ಕೂಡ ಮುಂದೆ ಹೀಗೆಯೇ ಸಂಪತ್ತು ಬರಲು ದಾನ ಧರ್ಮಗಳನ್ನು ಮಾಡಿರಿ. ಧರ್ಮವನ್ನು ಮಾಡಬೇಕೆಂದು ಏಕೆ ಹೇಳುವುದೆಂದರೆ ಧರ್ಮದಿಂದಲೇ ಸಂಪತ್ತು ಬರುವುದು, ಧರ್ಮದಿಂದಲೇ ಕಾಮಿತ ಭೋಗ ಸಿಕ್ಕುವುದು, ಧರ್ಮದಿಂದಲೇ ಮೋಕ್ಷವಾಗುವುದು. ಹೀಗೆ ನಾಲ್ಕು ಪುರುಷಾರ್ಥಗಳಲ್ಲಿ ಮೂರು ಪುರುಷಾರ್ಥಗಳು ಮೊದಲನೆಯ ಧರ್ಮದಿಂದಲೇ ಆಗುವುದರಿಂದ ಎಲ್ಲದಕ್ಕೂ ಮೂಲಭೂತವಾದ ಧರ್ಮವನ್ನೇ ಆಚರಿಸಬೇಕು. ಧನಧಾನ್ಯವಿಲ್ಲದಿದ್ದರೆ ಹೇಗೆ ಧರ್ಮಾನುಷ್ಠಾನ ಸಾಧ್ಯವೆಂದರೆ ಹೇಳುತ್ತಾನೆ. ಸಾಮಾನ್ಯವಾಗಿ ಧನಧಾನ್ಯವಿಲ್ಲದಿದ್ದರೆ ಧರ್ಮಾನುಷ್ಠಾನ ಹೇಗೆ ಸಾಧ್ಯವೆಂದು ಹೇಳುತ್ತಾರೆ. ಶ್ರದ್ಧೆಯ ಅಡಿಗಲ್ಲಿನಲ್ಲಿ ಧರ್ಮವು ನಿಂತಿದೆಯೇ ವಿನಃ ಸಂಪತ್ತುಗಳ ರಾಶಿಯಲ್ಲಿ ಅಲ್ಲ. ಯಾವ ಧನಾದಿಗಳು ಇಲ್ಲದಿದ್ದರೂ ಹಿಂದಿನ ಋಷಿಗಳು ಶ್ರದ್ಧೆಯಿಂದ ಧರ್ಮವನ್ನು ಮಾಡಿ ಸ್ವರ್ಗಕ್ಕೇರಿದ್ದಾರೆ. ಪರಮಾತ್ಮನು ಹೇಳುತ್ತಾನೆ, ಎಲೋ ಗರುಡನೆ, ಒಂದು ಎಲೆಯನ್ನು, ಹೂವನ್ನು, ಹಣ್ಣನ್ನು, ಒಂದು ಬಿಂದು ನೀರನ್ನು ಯಾವಾತನು ನನಗೆ ಪ್ರೀತಿಯಾಗಲಿ ಎಂದು ಭಕ್ತಿಯಿಂದ ಕೊಡುವನು, ಅಂತಹ ಉತ್ಕೃಷ್ಟ ಪದಾರ್ಥವನ್ನು ಶುದ್ಧಿ ಇರುವುದರಿಂದ ಅದು ಶುದ್ಧಿ ಇರುವುದರಿಂದ ನಾನು ಸ್ವೀಕಾರ ಮಾಡುವೆನು. ಆದ್ದರಿಂದ ಅಷ್ಟು ಇಷ್ಟು ಎಂದು ಲೆಕ್ಕ ಮಾಡದೆ ಅವಶ್ಯವಾಗಿ ವಿಧಿ ಪ್ರಕಾರ ದಾನ ಮಾಡಬೇಕು. ಯಾವ ಧಾರ್ಮಿಕನಾದ ಮಗನು ಭೂಮಿಯಲ್ಲಿರುವ ಅಸ್ವಸ್ಥನಾದ ತಂದೆಯಿಂದ ದಾನ ಮಾಡಿಸುತ್ತಾನೋ ಅವನು ದೇವತೆಗಳಿಂದ ಮಾನ್ಯನಾಗುತ್ತಾನೆ. ತಂದೆ ತಾಯಿಗಳಿಗೋಸ್ಕರ ಮಗನು ವಿಧಿಯಿಂದ ದಾನ ಮಾಡಿದರೆ ಅವರಿಗೆ ಮಾತ್ರ ಪುಣ್ಯವಲ್ಲ, ತನಗೂ ತನ್ನ ಮಕ್ಕಳು ಮೊಮ್ಮಕ್ಕಳಿಗೂ ಸಹ ಪುಣ್ಯ ಬರುವುದು. ತಂದೆಗೋಸ್ಕರ ಮಾಡಿದ ದಾನಕ್ಕೆ ನೂರು ಪಾಲು ಫಲ. ತನ್ನನ್ನು ಪ್ರೀತಿಯಿಂದ ಸಾಕಿದ ತಾಯಿಗೋಸ್ಕರ ಮಾಡಿದರೆ ಸಾವಿರ ಪಾಲು ಫಲ. ಒಡಹುಟ್ಟಿದ ತಂಗಿ ಒಡಹುಟ್ಟಿದವರ ನಿಮಿತ್ತವಾಗಿ ನಿಮಿತ್ತವಾದರೆ ಹತ್ತು ಸಾವಿರ ಫಲ. ತನ್ನಂತಿರುವ ಸೋದರನಿಗಾದರೆ ಅಕ್ಷಯ ಫಲ ಬರುವುದು. ಇಷ್ಟೇ ಅಲ್ಲ, ದಾನ ಮಾಡಿಸಿದ ಮಕ್ಕಳಿಗೂ ಕೂಡ ನರಕ ದುಃಖವಾಗಲಿ, ಮರಣ ಕಾಲದಲ್ಲಿ ಯಮದೂತರ ಕಾಟವೂ ಇರುವುದಿಲ್ಲ. ಧನದಾಸೆಯಿಂದ ಯಾರು ದಾನ ಮಾಡುವುದಿಲ್ಲವೋ ಅವರೆಲ್ಲರೂ ಲೋಭಿಗಳಾದ್ದರಿಂದ ಪಾಪಿಗಳಾಗಿ ಮರಣದ ನಂತರ ದುಃಖ ಪಡುವರು. ಮಕ್ಕಳಾಗಲಿ ಮೊಮ್ಮಕ್ಕಳಾಗಲಿ ಸೋದರರು ಸಗೋತ್ರರು ಮಿತ್ರರು ಯಾರೇ ಆಗಲಿ ಸಂಬಂಧಿಗಳು ಮರಣೋನ್ಮುಖರಾಗುವಾಗ ದಾನ ಮಾಡುವುದಿಲ್ಲವೋ, ದಾನಕ್ಕೆ ವಿಘ್ನವನ್ನು ತರುತ್ತಾರೋ ಅವರೆಲ್ಲರೂ ಬ್ರಹ್ಮಹತ್ಯೆಗೆ ಸಮಾನವಾದ ಪಾಪವನ್ನು ಹೊಂದುವರು. ಇದರಲ್ಲಿ ಸಂಶಯವಿಲ್ಲ. ಆದ್ದರಿಂದ ಬಂಧುಗಳು ದಾನವನ್ನು ಮಾಡಲೇಬೇಕು. ಈ ಗರುಡ ಪುರಾಣ ವ್ಯಾಖ್ಯಾನದಲ್ಲಿ ಮರಣೋನ್ಮುಖನಿಗೆ ದಾನ ಧರ್ಮವನ್ನು ನಿರೂಪಿಸುವ ಎಂಟನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.